ನಿನ್ನೆ ವರ್ಣಸಂಕರದ ಬಗ್ಗೆ ನಿಮಗೆ ಹೇಳಿದೆ. ವರ್ಣಸಂಕರ, ಕೃಷ್ಣ ಪರಮಾತ್ಮ ಮಹಾಭಾರತ ಯುದ್ಧ ಆದಮೇಲೆ ಏನು ಆಗ್ಬೋದು ಅನ್ನೋದನ್ನು ಮುನ್ಸೂಚನೆ ಕೊಟ್ಟು, ವರ್ಣಸಂಕರ ಅಂದರೆ ಏನು, ಅದರ ಹೇಗೆ ಆಗ್ತದ ಅಂತೀವಿ ನೋಡಿ. ಯಾವುದೇ ಯುಗ ಇರಲಿ, ಅದು ಸತ್ಯ ಇರಲಿ, ಕೃತ ಇರಲಿ, ತ್ರೇತಾ ಇರಲಿ, ದ್ವಾಪರ ಇರಲಿ, ಕಲಿಗಾಲ ಇರಲಿ, ಏನೇ ಇರಲಿ, ಕಾಲ ಯಾವುದಾದ್ರೇನು, ಮನುಷ್ಯ ಒಂದರ ಹುಡುಕಾಟದೊಳಗಿದ್ದಾನ. ಹುಡುಕಾಟ, ಸರ್ಚಿಂಗ್ ಅಂತೀವಿ ನಾವು. ಸರ್ಚಿಂಗ್ ಯಾವುದ್ರದ್ದು? ಮನುಷ್ಯ ಅಹರ್ನಿಶಿ ಶಾಂತಿಗಾಗಿ ಹೋರಾಡ್ತಾ ಇದ್ದಾನೆ. ಆಂತರಿಕ ಮತ್ತು ಬಾಹ್ಯ ಶಾಂತಿ ಅಂತ ಹೇಳ್ತೀವಿ. ಇವತ್ತೇನಾಗಿದೆ ಅಂದರೆ ಹೊರಗೂ ಶಾಂತಿ ಇಲ್ಲ, ಒಳಗೂ ಶಾಂತಿ ಇಲ್ಲ. ನಿಮ್ಮ ಮನಸ್ಸಿಗೆ ಬೆಂಕಿ ಹತ್ತೈತಿ, ನೂರೆಂಟು ಸಮಸ್ಯೆಗಳು ಜರ್ಜರಿತರಾಗಿದ್ದೀರಿ ನೀವು. ಅದರ ಸಮಸ್ಯೆ ಅದಕ್ಕೆ ಪರಿಹಾರ ಕಾಣದೆ ನೀವು ಕಂಗಾಲಾಗಿದ್ದೀರಿ. ಎಲ್ಲಿ ಹೋದ ಸಮಸ್ಯೆ ಪರಿಹಾರ ಆಗುತ್ತಾ ಅಂತ ನೋಡ್ತಾ ಇದ್ದೀರಿ. ಸಮಸ್ಯೆಗಳ ಪರಿಹಾರಕ್ಕೆ ಶಾಂತಿ ಅನ್ನೋ ಒಂದು ವಸ್ತು ಅಲ್ಲ, ಅದು ಒಂದು ಸ್ಥಿತಿ. ಸಮಾಧಾನ ಅನ್ನೋದು ವಸ್ತು ಅಲ್ಲ, ಅದೊಂದು ಸ್ಥಿತಿ. ಆನಂದ ಅನ್ನೋದು ಒಂದು ವಸ್ತು ಅಲ್ಲ, ಅದೊಂದು ಸ್ಥಿತಿ. ಇವುಗಳನ್ನು ಹುಡುಕಾಟ ಮಾಡ್ತಾ ಇದ್ದೀರಿ ನೀವು. ಬೇಕಾದ ಕೆಲಸ ಮಾಡಿ ನೋಡ್ರಿ, ಬೇಕಾದ್ರೆ ಯಾವುದಕ್ಕಾಗಿ ಮಾಡ್ತಾ ಇದ್ದೀರಿ, ಏನು ಪ್ರಯತ್ನ ಮಾಡಿ, ಜಾಬ ಮಾಡ್ರಿ, ಮನೆ ಕಟ್ರಿ, ಮದುವೆ ಮಾಡಿಕೊಡ್ರಿ, ಮಕ್ಕಳನ್ನ ಹಡೀರಿ, ಯಾವುದಕ್ಕಾಗಿ? ಒಂದಿಷ್ಟು ಸುಖ, ಒಂದಿಷ್ಟು ಸುಖ, ಆ ಭಾವ ತಗೋಬೇಕು ಅಂತಕೊಂಡು. ಆದ್ರೆ ನಿಮಗೆ ನೀವೇ ಪ್ರಶ್ನೆ ಹಾಕೊಳ್ಳಿ. ವೇದ ಉಪನಿಷತ್ತು ಹೇಳ್ತಾವ, ನೀವು ಯಾವಾಗ ಒಬ್ಬರೇ ಇರ್ತೀರಿ ಅವಾಗ ನೀವು ಸುಖದಿಂದ ಇರ್ತೀರಿ. ಒಬ್ಬರೇ ಇದ್ದ ಸುಖದಿಂದ ಇರ್ತೀರಿ ನೀವು. ನೀವು ಒಬ್ಬರೇ ಇರಬೇಕು, ಸುಖನೇ ಸುಖ. ಇಬ್ಬರು ಕುಡಿದ್ರಿ ದುಃಖ ಶುರು ಆಯ್ತು. ಇಬ್ಬರು ಕುಡಿದ್ರೆ ದುಃಖ ಶುರು ಆಯಿತು. ನಾಲ್ಕು ಮಂದಿ ಕುಡಿದ್ರಂತೂ ಪರಮ ದುಃಖ. ಒಂದು ಕುಟುಂಬ ಅಂದ್ರೆ ಕುಟುಂಬ ವ್ಯವಸ್ಥೆದ, ಹೌದಾ? ಯಾಕೆ ಅಂದ್ರೆ ಅವನದೊಂದು ಭಾವ, ಇವ್ರದೊಂದು ಭಾವ, ಅವ್ರದೊಂದು ಸ್ವಭಾವ, ಅವ್ರದೊಂದು ಸ್ವಭಾವ, ಅವ್ರದೊಂದು ಯೋಚನೆ, ಇವ್ರದೊಂದು ಯೋಚನೆ, ಅವ್ರದೊಂದು ವಿಚಾರ, ಇವ್ರದೊಂದು ವಿಚಾರ. ನಿಮಗೆ ವಿಚಾರಗಳ ಕೂಡ ಸಂಘರ್ಷ ಆಗ್ತದ, ಆದ್ರೆ ಸಮಾಧಾನ ಸಿಗೋದಿಲ್ಲ, ಹೊಂದಾಣಿಕೆ ಇಲ್ಲ.
ನಿಮ್ಮ ಕುಟುಂಬ ನೋಡ್ರಿ ಬೇಕಾರೆ, ಒಂದು ನೀವು ಅಂದ್ರಿಲ್ಲೋ 108 ಅರ್ಥ ಕಟ್ತಾರ ಅದಕ್ಕೆ. ಗಂಡಗ ಹೆಂಡತಿ ಏನು ಹೇಳುವಂಗಿಲ್ಲ, ಹೆಂಡತಿ ಗಂಡಗೆ ಏನು ಹೇಳುವಂಗಿಲ್ಲ, ಮಕ್ಕಳು ತಂದೆ ತಾಯಿಗೆ ಏನು ಹೇಳುವಂಗಿಲ್ಲ, ತಂದೆ ತಾಯಿ ಮಕ್ಕಳಿಗೆ ಹೇಳುವಂಗಿಲ್ಲ. ಬ್ಯಾರೆ ಅರ್ಥನ ಕಟ್ತಾರ. ಒಳಗಿಂದು ಪ್ಲೇನ್ ಇಲ್ಲವೇ ಇಲ್ಲ ಮನಸ್ಸು ಯಾರ್ದು ಕೂಡ. 108 ಅರ್ಥ ಕಟ್ತಾರ. 108 ಅರ್ಥ ಕಟ್ಟಾಗ ಮನಸ್ಸು ಸಂಕುಚಿತಗೊಳ್ತದ, ದುಃಖ ಆಗ್ತದೆ. ಮನಸ್ಸು ದುಃಖಕ್ಕೊಳಗಾಗ್ತದೆ. ಹೀಗಾಗಿ ಸುಖ, ಶಾಂತಿ, ಸಮಾಧಾನ ಅಂತ ನಾವೇನು ಅಂತೀವಲ್ಲ, ಅದಕ್ಕೆ ನೀವು ಹುಡುಕಾಟ ನಡೆಸಿದ್ರಿ. ನೀವು ಇಲ್ಲಿ ಬಂದಿದ್ದು ಅದಕ್ಕೇನೆ. ನಿಮ್ಗೊಂದಿಷ್ಟು ನೋವು ಬಂತು, ಹೌದಾ? ಆ ನೋವು ಯಾತಕ್ಕೆ ಬಂತು ನಿಮ್ಗೆ ಗೊತ್ತಿಲ್ಲ. ಹೆಚ್ಚಾಗಿ ನಿಮ್ಮ ನೋವು ಇರೋದು ಒಂದು ಆರಾಮ ಇದ್ರಿ ನೀವು, ಅದು ಯಾವ ಕಾರಣವೂ ಗೊತ್ತಿಲ್ಲ. ಒಳಗಡೆ ಯೂರಿಕ್ ಆಸಿಡ್ ಜಾಸ್ತಿ ಆದದ್ದು ಒಂದು ಪ್ರಾಬ್ಲಮ್ ಬಂತು, ಹೌದಾ? ಏನೇನೋ ಪ್ರಾಬ್ಲಮ್ ಬಂತು, ಒಳಗಡೆ ಭಿನ್ನ ಆಗ್ತದ, ಬದಲಿ ಆಗ್ತದ, ಹೌದಾ? ಏರುಪೇರು ಆಗ್ತದ. ಅದರ ಪರಿಣಾಮ ನೋವುಗಳು, ಅದರ ಪರಿಣಾಮ ಅನಾರೋಗ್ಯ. ಮನುಷ್ಯ ಆರೋಗ್ಯದಿಂದ ಇದ್ದಾಗ ಆರೋಗ್ಯದ ಬೆಲೆ ಗೊತ್ತಾಗುವುದಿಲ್ಲ. ಅನಾರೋಗ್ಯ ಬೀಳಬೇಕವ, ಅವಾಗ ಎಚ್ಚರ ಆಗ್ತದೆ. ಮನುಷ್ಯ ಜೀವಂತಿದ್ದಾಗ ಜೀವದ ಬೆಲೆ ಗೊತ್ತಾಗುವುದಿಲ್ಲ, ಸಾಯಬೇಕು. ನೀವೇ ನೋಡ್ತೀರಿಲ್ಲ, ನಿಮ್ಮ ತಂದೆ ತಾಯಿ ನಿಮ್ಮ ಸಂಬಂಧ ಎಷ್ಟು ದುಡಿತಾರೆ, ಎಷ್ಟು ಹರ್ನಿಸಿ ದುಡಿತಾರೆ, ಮನೆ ಕಟ್ತಾರೆ, ಸಾಲ ಮಾಡ್ತಾರೆ, ಎಲ್ಲೆಲ್ಲೂ ಮಾಡ್ತಾರೆ. ನಿಮಗೆ ಓದ್ಸಾಕ್ ಮಾಡಿದ್ರು, ಏನೋ ಮಾಡಿದ್ರು, ಬಟ್ ಅದ್ರ ಬೆಲೆ ನಿಮ್ಗೆ ಗೊತ್ತಾಗಲಿಲ್ಲ. ನಿಮ್ಮಪ್ಪ ನಿಮ್ಮ ಹತ್ರ ಇದ್ದಾಗ ನಿಮಗೇನು ಗೊತ್ತೇ ಆಗೋದಿಲ್ಲ ರೀ ಅಪ್ಪನ ಮಹಿಮಾ. ನಿಮ್ಮ ತಾಯಿ ನಿಮ್ಮ ಹತ್ರ ಇದ್ದಾಗ ಏನು ಗೊತ್ತೇ ಆಗೋದಿಲ್ಲ ರೀ. ನಿಮ್ಮ ಹೆಂಡತಿ ನಿಮ್ಮ ಹತ್ರ ಇದ್ದಾಗ ಹೆಂಡತಿ ಮಹಿಮಾ ಗೊತ್ತೇ ಆಗೋದಿಲ್ಲ ರೀ. ಯಾವ ವ್ಯಕ್ತಿ ದೂರ ಆಗ್ತಾನ ಅವಾಗ ಬೆಲೆ ಬರ್ತದೆ, ಯಾವ ವ್ಯಕ್ತಿ ಇಲ್ಲವಾಗ್ತಾನ ಅವಾಗ ಬೆಲೆ ಬರ್ತದೆ. ನಿಮಗೆ ಬೆಲೆ ಬರಬೇಕಾದ್ರೆ ನೀವು ಸಾಯ್ಬೇಕು. ನಿಮಗೆ ಬೆಲೆ ಯಾವಾಗ ಬರ್ತದೆ ಗೊತ್ತದಲ್ಲ? ನೀವು ಇಲ್ಲವಾಗಬೇಕು, ನೀವು ಸಾಯ್ಬೇಕು. ಹೌದಾ? ಒಬ್ಬ ನನ್ನ ಶಿಷ್ಯ, ನಾನು 11 ವಯಸ್ಸಿದ್ದಾಗನೇ ಕೆಲಸ ಶುರು ಮಾಡೀನಿ. ಬರ್ತಾ ಬರ್ತಾ ನಾನು ಪ್ರಗಲ್ಭ ಆಗಿ ಯೌವನಕ್ಕೆ ಆಗಿ ನಾ ಕಲಿಸ್ತಾ ಕಲಿಸ್ತಾ ಬಂದೆ. ನಾನು 21, 22 ವಯಸ್ಸಿದ್ದಾಗಲೇ ಭಾಳ ಒಂದು ಅಗ್ರಿ ಎಕ್ಸ್ಪರ್ಟ್ ಯೋಗ ಗುರು ಆಗಿಬಿಟ್ಟಿದ್ದೆ. ಬಟ್ ನನ್ನ ಕಡೆ ಕಲಿಯಾಕೆ ಬರುವವರು 50, 60 ವರ್ಷದವರು. ನಾನು 19, 18ರಿಂದ 21 ವರ್ಷ, ಅವರು 50, 60 ವರ್ಷನವರು. ಹೌದಾ? ಕಲಿತಿದ್ರು, ನನ್ನ ಗುರುಗಳಂತೂ ಒಪ್ಕೊಂಡಿದ್ರು. ಈಗ ಅವ್ರು ಯಾರೂ ಇಲ್ಲ. ಯಾಕಂದ್ರೆ ನನಗೆ ನಾನು 18, 20 ವಯಸ್ಸಿನವನು, ಅವ್ರು 60 ವಯಸ್ಸಿನವರು ಅಂದ್ರೆ ಈಗ ಹೆಂಗಿರ್ತಾರೆ? ಹೌದಲ್ಲ? ಅವ್ರು ಇಲ್ಲ. ಆದ್ರೆ ಒಂದು ನನಗೆ ಕಣ್ಣಾರೆ ಕಂಡಿದ್ದೀನಿ, ಇಲ್ಲೇ ನಮ್ಮ ಊರಾಗ ಒಬ್ಬ ಬಹಳ ಅಹರ್ನಿಶಿ ದುಡಿತಿದ್ದ ಕುಟುಂಬಕ್ಕಾಗಿ. ಎಷ್ಟು ಎದ್ದು ನಿಲ್ಲಿಸಿದ, ಜೀರೋದಿಂದ ಹ್ಯಾಗೆ ಬೆಳಿಬೇಕು ಅನ್ನೋದನ್ನು ತೋರಿಸ್ಕೊಟ್ಟ. ನನ್ನ ಪಕ್ಕ ಶಿಷ್ಯ ಅವ. ದುಡಿದ ದುಡಿದ ದುಡಿದ, ಹುಡುಗರು ದೊಡ್ಡ ಅದು ದೊಡ್ಡ ಅದು ದೊಡ್ಡ ಅದು. ಒಬ್ಬ ಕೆನರಾ ಬ್ಯಾಂಕ್ನಾಗ ನೌಕರಿ, ಮೊದಲು ಸಿಂಡಿಕೇಟ್ ಇತ್ತು, ಸಿಂಡಿಕೇಟ್ ಬ್ಯಾಂಕ್ನಾಗ ನೌಕರಿ ಕೊಟ್ಟರು. ಮತ್ತೊಬ್ಬಗ SBIದಾಗೆ ಇನ್ನೊಂದು ಯಾವುದೋ ಬ್ಯಾಂಕ್ನಾಗ ಇದ್ದ, ಬ್ಯಾಂಕ್ ಕೊಟ್ಟರು. ಮತ್ತೊಬ್ಬಗ ಜ್ಯುವೆಲರಿ ಶಾಪ್ ಹಾಕ್ಕೊಟ್ಟ. ಏನೂ ಇರದೇ ವ್ಯಕ್ತಿ ಮುಂದೆ ಎಷ್ಟರ ಮಾಡ್ತಾನ, ಮಾಡಮಟ್ಟ ಮಾಡಿದ. ವಯಸ್ಸಾಯಿತು, ಹೊರಗೆ ಅಡ್ಡಾಡಕ್ಕೆ ಬರ್ದಂಗಾಯ್ತು, ಅಸ್ಮಾ ಅಟ್ಯಾಕ್ ಆಯ್ತು. ಗೂರ್ತಿದ್ದ ಗೂರ್ತಿ ಅಂತ ತಿಳ್ಕೊಂಡು ನಾನೊಮ್ಮೆ ಅವ್ರ ಮನೆಗೆ ಹೋಗಿದ್ದೆ. ಒಳಗೆ ಮಕ್ಕೊಂಡು ಗೂರ್ತಿದ್ದ. ಮಕ್ಕಳು ಹೋಗಿ, ನೋಡ ಎಷ್ಟು ಗೂರ್ತಿ, ಅಲ್ಲಿ ಆ ಗುರುಗಳು ಬಂತಾರ, ಅವ್ರ ಮುಂದೆ ಅಸಹ್ಯ ಅಲ್ಲ, ಸ್ವಲ್ಪ ಕಮ್ಮಿ ಮಾಡು ಅಂತ. ಹೆಂಗೆ ಕಮ್ಮಿ ಮಾಡಲಿಕ್ಕೆ ಶಕ್ಯ? ಯಾರಿಂದಾಗಿ ಆ ಸ್ಥಿತಿ ಅವ್ರಿಗೆ ಬಂದದ ಮರ್ತು ಬಿಟ್ರು ಅವ್ರ ಮಕ್ಕಳು. ಆರಾಮಾಗಿ ಬಂತು ಜ್ಯುವೆಲರಿ ಶಾಪ್, ಆರಾಮಾಗಿ ನೌಕರಿ ಸಿಕ್ತು, ಎಲ್ಲ ಎಂ ಕಾಮ್ ಗಿಮ್ ಕಾಮ್ ಕಲಿಸಿದ್ದಕ್ಕೆ. ಆದ್ರೆ ಕೃತಜ್ಞ ಬದುಕು ಇವ್ರದ್ದೆಲ್ಲ ಮಕ್ಕಳು ಮರ್ತು ಬಿಟ್ರು. ಗೂರ್ತಿದ್ದ. ಮತ್ತೊಂದು ಸ್ವಲ್ಪ ಪದೇ ಪದೇ ಹೋಗಿದ್ವಿ, ಇಲ್ಲೇ ಕರಿತಿದ್ದ ನನ್ನ ಬಗ್ಗೆ. ಅವ್ರ ಮಕ್ಕಳು ನನ್ನ ಶಿಷ್ಯರೇ. ಆಗ ಗೂರ್ತಿದ್ದ. ಮತ್ತೆ ಅವಾಗ ಭೇಟಿ ಹಾಕಿದ್ದೆ, ನಿನಗೆ ನಿನ್ನೆ ಮಿರ್ಚಿ ತಿನ್ಬೇಡ ಅಂತ ಹೇಳಿದಿಲ್ಲ ನಾನು. ನಾವು ಏನ್ ತರಿಸಿ ತಿಂತಿ ತಿಂತಿ ಗುರ್ಕೊಂಡು ಕೊಡ್ತೀವಿ ನಮ್ಮನ್ನ, ಮತ್ತೆ ಗುಳಿಗಿದಮ್ಮ ಅಂತಿ. ಅಪ್ಪು ಹಚ್ಚಿದೆ ಅವರು. ಭಾಳ ಕೆಟ್ಟದ ರೀ ವೃದ್ಧಾಪ್ಯ, ಎಷ್ಟು ಕೆಟ್ಟದ. ನಿಮ್ಮ ಹಣೆ ಬರ ಎಲ್ಲ ಅವಾಗ ಗೊತ್ತಾಗತ್ತೆ ನಿಮಗೆ. ಈಗ ನಡ್ಕೊಂತದಿರಿ, ತಿನ್ಕೊಂತದಿರಿ, ತಿಂದಿದ್ದು ಕರಗ್ತದ, ಹೆಜ್ಜೆ ಇಡಾಕ ಬರ್ತದ. ನೀವು ಯಾವಾಗ ನಿಶ್ಚಲರಾಗ್ತೀರಿ ಅವಾಗ ನಿಮ್ಮದು ಬದುಕು ಗೊತ್ತಾಗ್ತದೆ. ಮಕ್ಕೊಂಡಲ್ಲೇ ಮಕ್ಕೊಂತೀರಿ, ಅವಾಗ ಗೊತ್ತಾಗ್ತದೆ ನಿಮಗೆ. ಹಿಂಗೂ ಹಿಂಗೂ ಬಹಳ ನೋವು ಕುಂತಿದ್ದವ. ಒಮ್ಮೆ ಅವರು ಹುಡುಗರು ಹೋದರು, ಅವ್ರ ಮಗಳು ಕುಂತಿದ್ದೆ. ಗುರುಗಳು ನೋಡ್ರಿಲ್ಲ, ಇವ್ರನ್ನ ಹೆಂಗೆ ಜಾಕ್ ಮಾಡಿ ನೋಡಿರಲ್ಲ, ಹೆಂಗೆ ಅಂತಾರೆ ನೋಡ್ರಿ ಗುರುಗಳು. ನನಗೆ ಭಾಳ ತಾಪ ಮಾಡ್ಕೊಂಡು, ಭಾಳ ತಾಪ ಮಾಡ್ಕೊಂಡು ಆಯ್ತಪ್ಪ. ಮುಂದೆ ಹಿಂಗ ಇದಾತು. ದಿವಸಗಳು ಗಚ್ಚಿದು, ದಿವಸಗಳು ಗಚ್ಚಿದು. ಅಪ್ಪ ಸತ್ತ, ಅಪ್ಪ ಸತ್ತ. ಹೇಳ್ತೀನಿ ನಿಮ್ಗೆ, ಅಪ್ಪ ಸತ್ತ ಕೂಡಲೇ 6 ಚೀಲ ಜ್ವಾಳ ದಾನ ಮಾಡಿದರು.
ತಾಟು ದಾನ ಮಾಡಿದರು. ವಿಜಯ ಕರ್ನಾಟಕ ಪೇಪರ್ನಾಗ ಅರ್ಧ ಪೇಜು ಅಪ್ ಸತ್ತದನ್ನು ನ್ಯೂಸ್ ಕೊಟ್ಟರು. ಹೌದಾ? ನೋಡಿದರು, ಮಾಡಿದ್ರು ಎಲ್ಲ. ಮುಂದೆ ಶ್ರಾದ್ದ ಮಾಡಿದರು ಅಪ್ಪಗ, ದೇವ ಹಾಕ್ಕೊಂಡು 3 ಲಕ್ಷ ಖರ್ಚು ಮಾಡಿದರು. ಎಲ್ಲ ಕಡೆ ಪೇಪರ್ ಅಂಟಿಸಿದ್ರು, ಶಿವಗಣಾರಾಧನೆ ಇಂಥವ್ರು ಸತ್ತಿದಾರ ಅಂತ ತಿಳ್ಕೊಂಡು. ನಾನು ಹೋದೆ ಪೇಪರ್ ಪ್ರಿಂಟ್ ಮಾಡೋಕೆ, ಹೊರಗಡೆ ಇದನ್ನು ಹಾಕಕ್ಕೆ, ದಾನ ಮಾಡೋಕೆ ಎಷ್ಟು ಖರ್ಚು ಮಾಡಿದ್ರಿ ಅಂತಂದೆ. ಒಂದು 7-8 ಲಕ್ಷ ಖರ್ಚು ಮಾಡಿದ್ರು ಬಿಡು ಮಕ್ಕಳು. ನಿಮ್ಮ ಅಪ್ಪಗೆ ಸರಿಯಾಗಿ ಗುಳಿಗೆ ಕೊಡಿಸ್ಲಿಲ್ಲ ಇದ್ದಾಗ, ಅಸ್ಮಾ ಐತಿ, ಕಫ ಬರ್ತೈತಿ, ಕೊಡಿಸ್ರು ಅಂತ ಬೈತಿದ್ರು ನನ್ನ ಎದುರಿಗೆ. ಈಗ ಸತ್ತ ಮೇಲೆ ಏನು 7-8 ಲಕ್ಷ ಖರ್ಚು ಮಾಡಿರಲ್ಲ, ಬರೀ 1 ಲಕ್ಷ 2 ಲಕ್ಷ ಖರ್ಚು ಮಾಡಿದ್ರೆ ನಿಮ್ಮಪ್ಪ ಇನ್ನೂ ಇನ್ನೂ ಉಳಿತಿದ್ದ, ಇನ್ನೂ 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 ಹೆಚ್ಚು ಕಾಲ ಬರ್ತಿದ್ದ. ಏನದರಲ್ಲಿ ಅಂತ ಅಳಕತ್ತಿರು ಕೂತ್ಕೊಂಡು. ಅದಕ್ಕೆ ಹೇಳೋದು, ನಿಮಗೆ ಬೆಲೆ ಯಾವಾಗ ಗೊತ್ತಾಗುತ್ತೆ? ನಿಮ್ಮ ಬೆಲೆ ಸತ್ತ ಮೇಲೆ. ಅದು ಅಷ್ಟೇ ಅಲ್ಲ, ಪ್ರತಿ ವರ್ಷ ಕೊಡ್ತಾರೆ. ಮತ್ತೆ ಪ್ರತಿ ವರ್ಷ ಬಂದು ನೋಡ್ತಾನವ ನಿಮ್ಮ ಅಪ್ಪ ಬಂದು ನೋಡ್ತಾನೆ, ನನ್ನ ಮಕ್ಕಳು ನನ್ನ ಫೋಟೋ ಹಾಕ್ಯಾರ ಅಂತ ತಿಳ್ಕೊಂಡು, ಅಪ್ಪ ನೀವು ಸತ್ತು 7 ವರ್ಷಗಳಾದವು, ನಿಮ್ಮದೇ ನೆನಪಿನಲ್ಲಿ ನಿಮ್ಮ ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು, ಹೆಂಡಂದಿರು ಹಾಕರ. ಏನು ನೀಚತನದ ಇದು. ಹಿಂಗೆ ಅದರಿ ಬದುಕು. ಇವ ಚಂದದಿರಲ್ಲ, ಮುಪ್ಪಾವಸ್ಥೆಯೊಳಗೆ ಈ ಥರ ನೀವಿರ್ಲಿಕ್ಕೆ ಶಕ್ಯವೇ ಇಲ್ಲ. ಅದು ನಿಮ್ಮ ಅವಸ್ಥೆ. ತರುಣಾವಸ್ಥೆಯೊಳಗೆ ಒಂದು ಇದು ತಯಾರಾಗಿರ್ತೈತೆ, ನಿಮ್ಮನ್ನೇ ಹಿಂಡಿ ಹಿಪ್ಪಿ ಮಾಡ್ತದೆ. ಅದು ಯಾರು? ನಿಮ್ಮ ಕರ್ಮ ಮಾಡೋರು ಯಾರು? ನಿಮ್ಮ ಹೊಟ್ಟೆ ತರದು ಹುಟ್ಟಿದ ಮಕ್ಕಳು. ಆದರೂ ಭಂಡ ಜೀವ, ನೀವು ಅದನ್ನು ಒಪ್ಕೊಂತೀರಿ. ಮಕ್ಕಳು ಏನು ಮಾಡಿದ್ರು ಒಪ್ಕೊಂತೀರಿ. ಯಾತಕ್ಕಪ್ಪ ಅಂದ್ರೆ ಅದಕ್ಕೊಂದು ಸೈಕಾಲಜಿ, ಅದು ಸೈಕಾಲಜಿ ಅದು. ಯಾಕಂದ್ರೆ ನಿಮ್ಮ ಮಕ್ಕಳೊಳಗೆ ನೀವು ಅದಿರಿ. ನಿಮ್ದೊಂದು ಅಂಶ ನಿಮ್ಮ ಮಕ್ಕಳದ್ದು ಐತಿಲ್ಲ, ನಿಮ್ಮ ಒಂದು ಅಂಶ ಅದ್ರಾಗದ. ಅದಕ್ಕೆ ತ್ರಾಸ ಕೊಡೋದು ಮಕ್ಕಳಲ್ಲ, ಮಕ್ಕಳೊಳಗೆ ನಿಮ್ಮ ಅಂಶವೇ ನಿಮ್ಗೆ ತ್ರಾಸ ಕೊಡ್ತದ. ಯಾತಕ್ಕಾಗಿ? ಕರ್ಮ ಮಾಡಿರಲಿಲ್ಲ ಅವನ. ನಿಮ್ಮ ಕರ್ಮ ನಿಮ್ಮ ಮಕ್ಕಳ ಮೂಲಕ ಇದಾಗ್ತದೆ. ಅದಕ್ಕೆ ಏಟ್ ಕಾಟ ಬಂದರೂ ಸಹಿಸ್ಕೊತದೆ ಜೀವ. ಭಂಡ ಜೀವ ಇದು, ಭಂಡ ಜೀವ ಇದು. ಗೊತ್ತದ?
ಆದ ಕಾರಣ ಭಾಳ ಕಠಿಣ. ಪದೇ ಪದೇ ನಾ ಈ ಮಾತು ಹೇಳ್ತೀನಿ, ಶರಣರ ಮರಣ, ಶರಣರ ಮಹಿಮೆ ಮರಣದಲ್ಲಿ ನೋಡುವಂತಾರಲ್ಲ, ಶರಣರ ಮಹಿಮೆ ಮರಣದಲ್ಲಿ ನೋಡುವಂತಾರ. ನಿಮ್ಮ ಕರ್ಮ, ನೀವು ಮಾಡಿದ ಪಾಪ, ನಿಮ್ಮ ಪುಣ್ಯ ಎಲ್ಲ ನಿಮ್ಮ ಮರಣಾವಸ್ಥೆಗೆ ಗೊತ್ತಾಗುತ್ತೆ. ಎಷ್ಟು ಮಂದಿ ಮೂರು ಮೂರು ತಿಂಗಳ, ನಾಲ್ಕು ನಾಲ್ಕು ತಿಂಗಳ ಕೋಮಾದಾಗ ಹೋಗಿ ಅಥವಾ ಕೈಕಾಲು ಎತ್ತದಂಥ ಸ್ಥಿತಿಯೊಳಗೆ ಹೊಳಿರ್ತಾರಲ್ಲ, ಭಾಳ ನನಗೆ ಅದನ್ನು ನೋಡಿದ್ರೆ ಭಾಳ ಇದು ಅನ್ಸುತ್ತೆ. ಕಾಲು ಎತ್ತಕ್ಕೆ ಬರುದಿಲ್ಲ, ಕೈ ಎತ್ತಕ್ಕೆ ಬರುದಿಲ್ಲ, ನಡಕಿಲ್ಲೇ ಇದನ್ನ ಹಾಕ್ತಿರ್ತಾರ, ಹೌದಾ? ಆನಂತರ ಒಂದಕ್ಕೆ ಹಿಂದಕ್ಕೆ ಅಲ್ಲೇ ಭಾಳ ಕೆಟ್ಟರಿ. ಮಕ್ಕಳ ಇರಲಿ, ಸಸಿ ಇರಲಿ, ಹೆಂಡ್ತಿ ಇರಲಿ, ಎಲ್ಲರೂ ಅಸಹ್ಯ ಪಟ್ಕೊಂತಾರೆ. ಒಂದಕ್ಕೆ ಹೊರಗೆ ಮಾಡ್ಕೊಂತಾರೆ. ಇವ್ ನಾನು ಹೊರಗೆ ಮಾಡ್ತೀನಿ ನೋಡಿ, ಅದು ಚುಚ್ಕೊಳಕ್ ಬರ್ತಿದ್ದಿಲ್ಲ, ಅದನ್ನ ಯೂರಿನರಿ ಬ್ಲ್ಯಾಡರ್ ಗೊತ್ತಾಗೋದಿಲ್ಲ, ಹೇಳಕ್ ಬರೋದಿಲ್ಲ, ಹೊಡಿತಾರ್ರಿ ಇವನು ಅವನ ಅದ್ದಿಗೆ. ಹೊಡೆದದ್ ನೋಡಿನಿ ಕಣ್ಣಾರೆ. ಇಲ್ಲೋಪ ಅದು ಉಸ್ತು ಕರಿಬೇಕಂದ್ರೆ ನೀವು ಕರೆದ ಕರೆದ ಟಿವಿ ಹಚ್ಕೊಂಡು ಕುಂತೀರಿ, ನಾವು ಹೇಳಿದ್ ಕೇಳಿಸ್ಲೇ ಇಲ್ಲ ಅದ್ರಲ್ಲಿ ಅಂತಂತಾನ ಪಾಪ. ಹೊರಗೆ ಟಿವಿ ಹಚ್ಕೊಂಡು ಹರಡ್ಕೊಂಡು ಕುಂತಾರ, ಇವಾಗ ಕರೆದದ್ ಕೇಳಿಸೇ ಇಲ್ಲ, ಮತ್ತೆ ಬಂದು ಹರಾಡ್ತಾರೆ ಇವರು. ಎಷ್ಟು ಕಠಿಣ. ನಾ ಹೇಳಿದ್ದು ಯಾರ ಕಥೆನೂ ಅಲ್ಲ, ನಿಮ್ಮದೇ ಕಥೆ. ಇವತ್ತು ಏನು ನೀವು ಜೀವಂತದಿರಿ, ಇವತ್ತೇನು ನೀವು ಯೌವನಿಗರದಿರಿ, ಇವತ್ತೆಲ್ಲ ಆರಾಮ್ ನಾನು ಖ್ಯಾತಿವಂತರಿದಿರಿ, ಇದೇ ಉಳಿದಿಲ್ಲ. ಬದಲಾಗ್ತಾ ಇರ್ತದೆ ಜೀವನ, ಮನಸ್ಸು ಬದಲಾಗ್ತದೆ, ಶರೀರ ಬದಲಾಗ್ತದೆ, ಎಲ್ಲ ಬದಲಾಗ್ತದೆ. ಬದಲಾದ ಜೀವನ ಕೊನೆಗಾಲದೊಳಗೆ ನಿಮ್ದೆಲ್ಲ ಹಕೀಕತ್ ಗೊತ್ತಾಗ್ತದೆ. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನ, ಮನುಷ್ಯ ಸುಖ ಮತ್ತು ಶಾಂತಿಗಾಗಿ ಎಷ್ಟು ಹೋರಾಡ್ತಾನ. ನಿಮಗೆ ಬೇಕಾಗಿದ್ದ ಶಾಂತಿ, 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 ಹೌದಲ್ಲ? ಎಷ್ಟೋ ಜನ ಇಲ್ಲಿ ಬಂದು ಶಾಂತಿಗಾಗಿ, ಮನಸ್ಸು ಶಾಂತಿಗಾಗಿ ಬರ್ತಾರೆ ಇಲ್ಲಿ ಬರೀ. ಕೆಲವು ಮಂದಿ ಅಂತೂ ನಮ್ಮ ಕಡೆಗ ಇದನ್ನು ಕೊಟ್ಬಿಡ್ತಾರೆ ಮೊಬೈಲ್. ಗುರುಗಳ ನೋಡಿ, ಈ ಮೊಬೈಲ್ನಿಂದ ನಮ್ಗೆ ಹಾಳಾಗೈತ್ರಿ ನಮ್ದು ಮಾನಸಿಕ ಶಾಂತಿ, ನಿಮ್ಮ ಕಡೆ ತೊಗೊಂಡ್ಬಿಟ್ರಿ ಗುರುಗಳ, ಸಾಕಾಗ್ಬಿಡುತ್ತೆ ನನಗೆ, ನಾವು ಹೋಗ್ಮುಂದ್ ಕೊಡಿರ್ತಾರೆ. ಹೌದಾ? ಕೆಲ ಮಂದಿ ನಿಮ್ಮನ್ನು ಹಾಳು ಮಾಡಿದ್ದೆ ಮೊಬೈಲ್. ಅದು ಗೊತ್ತಾದಾಗ ಅವ್ರು ಹಿಂಗೆಲ್ಲ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಶಾಂತಿ ಹುಡುಕಾಕತ್ತೀರಿ, ಆದ್ರೆ ಶಾಂತಿ ಯಾವ ಅಂಗಡಿಗೆ ಸಿಗೋದಿಲ್ಲ ರೀ. ಮೆಡಿಕಲ್ ಶಾಪ್ನಾಗ ಹೋಗಿ ಅರ್ಧ ಕೆಜಿ ಶಾಂತಿ ಕೊಡ್ರಿ ಅಂತ ಕೇಳ್ರಿ, ಕೊಡ್ತಾರೆ? ಅರ್ಧ ಕೆಜಿ ಶಾಂತಿ ಕೊಡ್ರಿ ಅಂತ ಕೇಳಿ ಕೊಡ್ತಾರೇನು?
ಶಾಂತಿಯಾಗಿ ಪ್ರತಿಯೊಬ್ಬರು ಶಾಂತಿಯಾಗಿ ಹುಡುಕಾಟ ನಡೆಸ್ಯಾರ. ಬೀಚಿ ಕೇಳಿದ, ಬೀಚಿ ಬೀಚಿ ಸಾಹಿತಿ Da Ra Bendre, Beechi, Kuvempu ಎಲ್ಲರೂ ಕೂಡ ನಾನು ಬಹಳ ಸಾಂಗತ್ಯದೊಳಗಿದ್ದೆ. ಆದ್ರೆ ಇದ್ದಾಗ ನಾನು ಅವ್ರ ಕಿಮ್ಮತ್ತ ಕೊಟ್ಟಿದ್ದಿಲ್ಲ. Da Ra Bendre, Dattatreya Ramachandra Bendre, Ambikatanaya Datta ಅವ್ರು ಕೂಡ ಎಷ್ಟು ಕಾಲ ಕಳೆದೆ ನಾನು. ಮಜಾ ಅನಿಸ್ತಿತ್ತು, ದೊಡ್ಡ ಗೌರವ ಇತ್ತು. ಆದಾಗ್ಯೂ ಸಹಿತ ಆಗ ಜೀವಂತಿದ್ರಲ್ಲ, ಮನುಷ್ಯ ಜೀವಂತಿದ್ದ ನಾವು ಕಿಮ್ಮತ್ತು ಕೊಡ್ತಿದ್ದಿಲ್ಲ. ಈ ಸತ್ರ ಅವ್ರ ಪುಟ್ಟ ಪೂಜೆ ಮಾಡ್ತೀವಿ ನಾವು, ಕುವೆಂಪು ರಾಷ್ಟ್ರ ಪ್ರಶಸ್ತಿ ಕೊಡ್ತೀವಿ ನಾವು. ಇದ್ದಾಗ ನಾವು ಕೂಡ ಮಾತಾಡೀನಿ. ಓಶೋ ಎಷ್ಟು ಇಡೀ ಜಗತ್ತಿನ ತುಂಬ ಎಷ್ಟು ಕೋಟ್ಯಾಂತರ ಭಕ್ತರದಾರ. ಅವ್ರ ಮಕ್ಕಳು ಕೂತ್ಕೊಂಡು 9 ವರ್ಷ ಅದನ್ನೇ ಮಕ್ಕಳು ಅವರಿದ್ದಾಗ ನನಗೆ ಅನಿಸಿದ್ದೇ ಇಲ್ಲ. ಸತ್ತ ಮೇಲೆ ಪುಣ್ಯಾತ್ಮ ಪರಮಾತ್ಮ ಟೈಪ್ ಇದ್ದಂತ ಈಗ ಅನಿಸ್ತದೆ ನಮಗೆ. ಪ್ರತಿಯೊಬ್ಬರು ಬದುಕು ಹಿಂಗೆ. ಅದೇ ಬೀಚಿ ಬರೀತಾರೆ ಅವರೊಂದು, ನಾನು ಶಾಂತಿಯ ಅರಸಲೆಂದು ಅವರೊಂದು ಇದು ಬರೀತಾರ ಪದ್ಯ, ನಾನು ಶಾಂತಿಯ ಅರಸಲೆಂದು ಬೀರು ಬಾರಗಳು ಅಲೆದೆ. ಕುಡ್ಯಾಕ ಒಂದಂತೇನು, ಬೀರು ಬಾರುಗಳ ಅಲೆದೆ ಸಿಗಲಿಲ್ಲ ಶಾಂತಿ. ನಾನು ಶಾಂತಿಯ ಅರಸಲೆಂದು ಎಷ್ಟೋ ರೆಸ್ಟೋರೆಂಟ್ಗಳು, ವಿವಿಧ ಚಾಟ್ ಸೆಂಟರ್ಗಳನ್ನು ಅಡ್ಡಾಡಿದೆ. ಬೇಲ್ಪುರಿ, ಪಾನಿಪುರಿ, ದಹಿಪುರಿ ಇದೆಲ್ಲ ಅದ್ರಾಗ ಏನಾರ ಶಾಂತಿ ಸಿಗುತ್ತೆ ಅಂತಕೊಂಡು ಅಲ್ಲೂ ಸಿಗಲಿಲ್ಲ ಶಾಂತಿ. ನಾನು ಶಾಂತಿ ಅರಸಲೆಂದು ದೊಡ್ಡ ದೊಡ್ಡ ಗ್ರಂಥಾಲಯಗಳು ಅಡ್ಡಾಡಿದೆ, ಎಲ್ಲ ಪುಸ್ತಕಗಳನ್ನು ಓದಿದೆ, ಸಿಗಲಿಲ್ಲ ಶಾಂತಿ. ಶಾಂತಿಯ ಅರಸಲೆಂದು ಹಿಮಾಲಯ ಅಡ್ಡಾಡಿದೆ, ಧಾಮಗಳನ್ನ ಅಡ್ಡಾಡಿದೆ, ಪೌರಾಣಿಕ ಮಂದಿರ ಸುತ್ತಾಡಿದೆ, ಸಿಗಲಿಲ್ಲ ಶಾಂತಿ. ಶಾಂತಿ ಅರಸಲೆಂದು ತೀರ್ಥಕ್ಷೇತ್ರ ಎಲ್ಲ ಸುತ್ತಾಡಿದೆ, ಸಿಗಲಿಲ್ಲ ಶಾಂತಿ. ಎಲ್ಲ ಥರ ಪ್ರಯತ್ನ ಮಾಡ್ತಾರೆ ಶಾಂತಿ ಅರಸಾಕ. ಕೊನೆಗೆ ನೋಡಿ ಇಲ್ಲಿ ಲಾಸ್ಟ್ ವರ್ಡ್, ಕೊನೆಗೆ ಎಲ್ಲಿರುವೆ ಶಾಂತಿ ಅಂತು ಜೋರಾಗಿ ಮನೆಗೆ ಬಂದು ಕೂಗಿದಾಗ ಬಂದಳು ಶಾಂತಿ. ಶಾಂತಿ ಎಂಬ ಹೆಸರಿನ ಹೆಂಡತಿ. ಶಾಂತಿ ನೀ ಎಲ್ಲಿರುವೆ ಎಂದ ಕೂಗಿದಾಗ ಬಂದಳು ಶಾಂತಿ. ಯಾಕೆ ಕರೆದಿರಿ ಎನ್ನ ಅಂತ ಕೇಳಿದಳು. ಅಶಾಂತಿಗೆ ಕಾರಣವಾದ ಶಾಂತಿ. ಏನದ? ಅಶಾಂತಿಗೆ ಕಾರಣವಾದ ಶಾಂತಿ. ಇದು ಬಹಳ ವ್ಯಂಗ್ಯದ ಮತ್ತು ಮೀನಿಂಗ್ ಅದ. ಇದರಾಗ ಮೀನಿಂಗ್ ಅದ, ಇದು ಬಹಳ ಮೀನಿಂಗ್ಫುಲ್ ಅದು. ಶಾಂತಿ ಎಂಬ ಹೆಸರಿನ ಹೆಂಡತಿ ಬಂದಳು, ಅಶಾಂತಿಗೆ ಕಾರಣ ಆದ ಶಾಂತಿ.
ಒಂದನೇದ್ದು ಸಿನಾನಿಮ್ಸ್ ಏನಪ್ಪಾ ಅಂತಂದ್ರೆ ಶಾಂತಿಯನ್ನು ಹೊರಗೆ ಹುಡುಕ್ಬೇಡಿ, ಸಿಗ್ತದೆ, ಮನ್ಯಾಗ ಸಿಗ್ತದೆ. ಆದ್ರೆ ಅಂತ ಹಿಂದೆ ಹಿಡ್ಕೊಂಡು ಬದುಕ್ಬೇಕು ನೀವು ಶಾಂತಿ ಹುಡುಕುವಂತ. ಎಲ್ಲರಿಗೂ ಮನಿ, ನಿಮ್ಮ ಮನಿ ಹೆಂಗದವಪ್ಪ ಅಂತಂದ್ರೆ ನಿಮ್ಮ ಮನಿನೇ ಒಂದು ಕಾದಂಬರಿ, ನಿಮ್ಮ ಜೀವನನೇ ಒಂದು ಕಾದಂಬರಿ, ಹೌದಾ? ಒಂದು ಸಿನಿಮಾ. ನಿಮ್ಮ ಮನ್ಯಾಗಿದ್ದವ್ರಿಗೆ ಪಾತ್ರಧಾರಿಗಳು, ಹೌದಾ? ಅದ್ರಾಗ ನೀವು ಒಮ್ಮೆ ವಿಲನ್ ಹಾಕಿರಿ, ಒಮ್ಮೆ ಹೀರೋ ಹಾಕಿರಿ. ನೀವೇ ವಿಲನ್ ಅದಿರಿ, ನೀವೇ ವಿಲನ್ ಅದಿರಿ, ನೀವೇ ಹೀರೋ ಅದಿರಿ. ಒಮ್ಮೆ ಹೆಂಡತಿ ವಿಲನ್ ಹಾಕಳ, ಒಮ್ಮೆ ಹೆಂಡತಿ ವಿಲನ್ ಹಾಕಳ, ಒಮ್ಮೆ ಗಂಡ ವಿಲನ್ ಹಾಕಳ, ಒಮ್ಮೆ ಮಕ್ಕಳು ವಿಲನ್ ಹಾಕಳ. ಎಲ್ಲ ಪಾತ್ರ. ಶಾಂತಿ ಸಿಗುವುದಿಲ್ಲ ರೀ, ಸಿಗಲಿಲ್ಲ ಶಾಂತಿ, ಸಿಗಲಿಲ್ಲ ಶಾಂತಿ. ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಇದನ್ನು.